ಪೂಜಿಸಲೆಂದೇ ಓ ಗಣ ತಂದೆ, ಪೂಜಿಸಲೆಂದೇ ಓ ಗಣ ತಂದೆ, ದರ್ಶನ ಕೋರಿ ನಾ ಬಂದೆ, ದಿನಳ ಮೊರೆ ಕೇಳೋ ದೇವ, ದಿನಳ ಮೊರೆ ಕೇಳೋ ದೇವ, ಪೂಜಿಸಲೆಂದೇ ಓ ಗಣ ತಂದೆ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನ ಸರೆ ಬಾಳಿಗೆ ತನ್ನ. ಚೆನ್ನ ಮುನಿದರು ಚೆನ್ನ, ನಿನ್ನ ಸರೆ ಬಾಳಿಗೆ ಚೆನ್ನ, ನಾ ನಿನ್ನ ಪಾದದ ತೋಳದರ ಚೆನ್ನ,
ಭಲೇ! ಹೌದಮ್ಮ, ಹೌದಾ?
ನಾ ನಿನ್ನ ಪಾದದ ತೋಳದರ ಚೆನ್ನ, ಸ್ವೀಕರಿಸೋ ಎನ್ನ ದೇವ, ದಿನಳ ಮೊರೆ ಕೇಳೋ ದೇವ, ದಿನಳ ಮೊರೆ ಕೇಳೋ ದೇವ, ಪೂಜಿಸಲೆಂದೇ ಓ ಗಣ ತಂದೆ, ಪೂಜಿಸಲೆಂದೇ ಓ ಗಣ ತಂದೆ.
ಮೆಲ್ಲ ಕೆದಳಪ್ಪ ಮತ್ತೆ ಆಗ್ಯದ ಹೂವಾಗ್ಯದು.
ಮಂಗಳವಾಗಲಿ ಮೇಲೆ ಕೇಳೆ ರಮಣಿ ಎನ್ನ ಮೋಹದಾರಗಿಣಿ.
ಆಯಮ್ಮ ಮಂಗಳವಾಗಲಿ. ಮುಂಜಾನೆ ಸಿಂದಿಗೇರಿ ಮಲ್ಲಪ್ಪಂದು ಹಳೆಯಾಗ ಅಂಗಳ ಬರ್ರ ಗುಡಿಯಾಗಳದು ಮನೆ ತಗೊಂಡೋದ್ ಕುಂಬಾಕ್ ಬರ್ತ.
ಅಹೇ ಕಾಂತೆ, ಹೇಳುವೆನು ಕೇಳು.
ಕಾಂತ, ಚೆನ್ನಾಗಿ ಹೇಳು.
ಬಾರಿ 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 ಎನ್ನ ಪ್ರೇಮದ ಸುಂದರಿ, ಬಾರಿ ಬಾರಿ ಎನ್ನ ಪ್ರೇಮದ ಸುಂದರಿ, ಅನುರಾಗವೋ ಆನಂದವೋ, ಅನುರಾಗವೋ ಆನಂದವೋ, ಬಾರಿ ಬಾರಿ ಎನ್ನ ಪ್ರೇಮದ ಸುಂದರಿ. ಅಹೇ ಕಾಂತೆ, ಚೆನ್ನಾಗಿ ಕೇಳು. ಮನಸ್ಸು ಮನಸ್ಸಿನ ಸಂಗಮ, ಪ್ರಕೃತಿ ಪುರುಷನ ಸಮ್ಮಿಲನ. ಮನಸ್ಸು ಮನಸ್ಸಿನ ಸಂಗಮ, ಪ್ರಕೃತಿ ಪುರುಷನ ಸಮ್ಮಿಲನ, ತಂದಿತು ಎನ್ನಲು ಪ್ರೇಮ, ತಂದಿತು ಎನ್ನಲು ಪ್ರೇಮ, ಜೀವ ಭಾವದ ಸಮ್ಮಿಲನ, ಸಮ್ಮಿಲನ ಸಮ್ಮಿಲನ. ಬಾರಿ ಬಾರಿ ಎನ್ನ ಪ್ರೇಮದ ಸುಂದರಿ, ಅನುರಾಗವೋ ಆನಂದವೋ, ಅನುರಾಗವೋ ಆನಂದವೋ, ಬಾರಿ ಬಾರಿ ಎನ್ನ ಪ್ರೇಮದ ಸುಂದರಿ.
ಅಹೇ ಕಾಂತಿ, ಸುಂದರವಾದ ನಿನ್ನ ಅರಮಂದಿರವನ್ನು ಬಿಟ್ಟು ಇಲ್ಲಿಗೆ ಬರಲು ಕಾರಣವೇನು ಕಾಂತಿ?
ಕಾಂತ,
ಸದ್ಗುಣವಂತೆ.
ಪ್ರಾಣೇಶ್ವರ, ಅಂತಃಪುರವನ್ನು ಏತಕ್ಕೆ ಬಿಟ್ಟು ಬಂದೇನೆಂದು ಕೇಳುವೆಯಾ?
ಪ್ರಾಣೇಶ್ವರಿ. ಹೌದು ಸುಂದರಿ.
ಹಾಗಾದರೆ ಹೇಳುವಿನ ಕೇಳು.
ಅದೇನು ಚೆನ್ನಾಗಿ ಹೇಳು.
ಜಲದಿಶಯನ ಜಗದೊಡೆಯ ಬಿಡಿಸಣ್ಣ ಸಂಶಯ, ಇದು ನನ್ನ ನಿನ್ನ ವಿಷಯ,
ಹೌದಾ ಕಾಂತಿ?
ಇದು ನನ್ನ ನಿನ್ನ ವಿಷಯ. ಜಲದಿಶಯನ ಜಗದೊಡೆಯ ಬಿಡಿಸಣ್ಣ ಸಂಶಯ, ಇದು ನನ್ನ ನಿನ್ನ ವಿಷಯ, ಇದು ನನ್ನ ನಿನ್ನ ವಿಷಯ. ಭುವನ ಪಾಲಕ ಬ್ರಹ್ಮಾಂಡ ನಾಯಕ ಲೋಕ ರಕ್ಷಕ ನೀ ಎಲ್ಲ ಪ್ರಿಯ ಸಖ. ಭುವನ ಪಾಲಕ ಬ್ರಹ್ಮಾಂಡ ನಾಯಕ ಲೋಕ ರಕ್ಷಕ ನೀ ಎಲ್ಲ ಪ್ರಿಯ ಸಖ. ಜಗಕುಲಾತರ ವಾಸುದೇವ, ಜಗಕುಲಾತರ ವಾಸುದೇವ ಮಾಧವ.
ಪ್ರಿಯೇ ಪ್ರಾಣೇಶ್ವರಿ.
ಪ್ರಾಣೇಶ್ವರ ಕೇಶವ ವಲ್ಲಭ,
ವಲ್ಲಭೆ.
ಇದು ನನ್ನ ನಿನ್ನ ವಿಷಯ, ಇದು ನನ್ನ ನಿನ್ನ ವಿಷಯ. ಕಾಂತ, ಇಂದೇಕೋ ನನ್ನ ಮನಸ್ಸಿಗೆ ಬೇಸರವಾದಂತೆ ಕಾಣುತ್ತದೆ.
ಕಾಂತಿ. ಹೌದೇ ಕಾಂತಿ?
ನಾವಿಬ್ಬರು ಕೂಡಿ ಲತ್ರದಾಟನ್ನು ಹಾಡಣವೇ ಸುಂದರ ನೋಮೋಹನ ಚಂದಿರ.
ಹಾಯ್ ಕಾಂತಿ, ಹಾಗಾದರೆ ಹೇಳುವೆನು ಕೇಳು.
ಕಾಂತ,
ಕೇಳು. ಪ್ರಿಯ ಸುಂದರಿ ಎನ್ನ ಹೃದಯೇಶ್ವರಿ, ಪ್ರಿಯ ಸುಂದರಿ ಎನ್ನ ಹೃದಯೇಶ್ವರಿ, ಕಾಂತೆ, ಚೆನ್ನಾಗಿ ಕೇಳು. ಎನ್ನ ಪ್ರಿಯ ಸತಿ ಈ ಹೃದಯದ ದೇವತೆ, ಎನ್ನ ಪ್ರಿಯ ಸತಿ ಈ ಹೃದಯದ ದೇವತೆ, ಭಕ್ತರನ್ನು ಸಲಹುವುದು, ಭಕ್ತರನ್ನು ಸಲಹುವುದು ಎನ್ನಯ ಬಾಧ್ಯತೆ ಬಾಧ್ಯತೆ ಪ್ರಿಯ ಸತಿ, ಎನ್ನ ಪ್ರಿಯ ಸತಿ ಈ ಹೃದಯದ ದೇವತೆ. ನಮ್ಮ ಮುದ್ದು ಮಗಳ ಶಶಿಯ ಲಗ್ನದ ವಿಷಯವನ್ನು, ನಮ್ಮ ಮುದ್ದು ಮಗಳ ಶಶಿಯ ಲಗ್ನದ ವಿಷಯವನ್ನು ಅಣ್ಣ ಹಲದರನು ನೋಡಿಕೊಳ್ಳುವನು ಆ ಕಾರ್ಯವನ್ನು. ಅಣ್ಣ ಹಲದರನು ನೋಡಿಕೊಳ್ಳುವನು ಆ ಕಾರ್ಯವನ್ನು. ಬಿಡು ಬಿಡು ಚಿಂತೆಯ ಸುಂದರಿ, ಅನ್ನಯ ಪ್ರೇಮದ ಮನೋಹರಿ. ಬಿಡು ಬಿಡು ಚಿಂತೆಯ ಸುಂದರಿ, ಎನ್ನಯ ಪ್ರೇಮದ ಮನೋಹರಿ, ಪ್ರಿಯ ಸುಂದರಿ ಎನ್ನ ಹೃದಯೇಶ್ವರಿ, ಪ್ರಿಯ ಸುಂದರಿ ಎನ್ನ ಹೃದಯೇಶ್ವರಿ.
ಅಹೇ ಕಾಂತಿ, ನಮ್ಮ ಪುತ್ರಿಯಾದ ಶಶಿರೇಖಾ ದೇವಿಯ ಲಗ್ನದ ವಿಚಾರವನ್ನು ನಮ್ಮ ಅಣ್ಣನಾದ ಹಲದರನ್ನು ನೋಡಿಕೊಳ್ಳುವನು.
ಕಾಂತ, ಹಾ ಹಾ ಕಾಂತ,
ಕಾಂತಿ, ನಾನು ನಿನ್ನ ಸಂಗಡ ಆಟವನ್ನು ಆಡುತ್ತಾ ಕುಳಿತರೆ ನನ್ನ ಭಕ್ತರು ಬಂದು ಬಾಗಿಲಿನಲ್ಲಿ ನಿಂತು ಭಂಗ ತಂದಂತಾದೀತು.
ಹಾ
ಅಹೇ ಕಾಂತಿ, ಸಕಲ ಜಗತ್ ಸಂರಕ್ಷಣಾ ಕರ್ತನೆಂಬ ಬಿರುದು ಎನಗಿರುವ ಕಾರಣ ನಿನ್ನ ಕೂಡಲತ್ತದ ಆಟವನ್ನು ಆಡಲು ಸಮಯವಿಲ್ಲ ಸತ್ರಾಜಿತನ ಪುತ್ರಿ ಕೋಮಲಗಾತ್ರಿ.
ಕಾಂತ, ನನ್ನ ಕೂಡ ಕಾಲ ಕಳೆಯುವುದು ನಿನಗೆ ಬೇಕಿಲ್ಲವೇ?
ಕಾಂತಿ, ಬೇಕಾಗಿರುವುದು ಕಾಂತಿ, ಆದರೆ ಈ ಸಮಯದಲ್ಲಲ್ಲ, ಆ ಕಾಲ ಬರುವುದು ಸುಂದರಿ.
ಮತ್ತಾಗ ಸಮಯ ಬರುವುದು?
ಸುಂದರಿ,
ಹೇಳುವಿನಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ವಾಸುದೇವನೇ ಶೇಷಶಯನನೇ, ವಾಸುದೇವನೇ ಶೇಷಶಯನನೇ, ಪರಮ ಪುರುಷ ಪಾವನಾಂಗ ಪರಂಧಾಮನೇ, ಪರಂಧಾಮನೇ ಎನ್ನ ಮೋಹನಾಂಗನೇ, ವಾಸುದೇವನೇ ಶೇಷಶಯನನೇ. ಕಾಂತ ಪ್ರಾಣೇಶ್ವರ, ಪಡೆದಂತ ಮಗನ ನೀನು ಶಿವನ ನೇತ್ರಕ್ಕೆ, ಪಡೆದಂತ ಮಗನ ನೀನು ಶಿವನ ನೇತ್ರಕ್ಕೆ, ಬಲಿಯ ಕೊಟ್ಟು ಸುರರನು ಪೊರೆದ ಲೋಕರಕ್ಷೆಗೆ, ಲೋಕರಕ್ಷೆಗೆ ಪ್ರಿಯ ಭಕ್ತ ರಕ್ಷೆಗೆ.
ಕಾಂತಿ, ಪ್ರಾಣೇಶ್ವರಿ, ಕಾಂತಿ ವಲ್ಲಭೆ, ನಾನೇನು ಮೋಸ ಮಾಡಿದೆ ಸುಂದರಿ?
ಎಂತ ಮೋಸ ಮಾಡಿದೆ ಕಾಂತ, ನಿನ್ನ ಮಗನನ್ನು ಬಲಿ ಕೊಡಲಿಲ್ಲವೇ?
ಕಾಂತಿ, ಸುಂದರಿ, ಸುಂದರಿ,
ಸುಂದರ ವಾಸುದೇವನೇ ಶೇಷಶಯನನೇ, ಅಹೋ ಕಾಂತ, ನನ್ನ ಕೂಡ ಕಾಲ ಕಳೆಯುವುದು ನಿನಗೆ ಬೇಕಿಲ್ಲವೆಂದು ಕಾಣುತ್ತದೆ.
ಕಾಂತೆ, ಬೇಕಾಗಿರುವುದು ಸುಂದರಿ, ಆದರೆ ಈ ಸಮಯದಲ್ಲಲ್ಲ.
ವಲ್ಲಭ, ಸುಮ್ಮ ನಿನ್ನ ಕಾಲ ಕಳೆಯುವುದು ವ್ಯರ್ಥವಾಗಿ ಕಾಣುತ್ತದೆ.
ವಲ್ಲಭೆ,
ನಾನಿನ್ನ ಅಂತಃಪುರಕ್ಕೆ ತೆರಳುವನು ರಮಣ, ಸಂಮೋಹನ ಭರಣ.
ಅಹೇ ಕಾಂತೆ, ಸ್ವಲ್ಪ ತಾಳು ದೇವಿ. ಅಹೇ ಕಾಂತೆ, ಇದು ಅಲ್ಲದೆ ಮತ್ತೆ ಹೇಳುವನಿ ಕೇಳು. ಈ ಪ್ರಿಯೆ, ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೇ ರತಿ, ನಿನಗಾಗಿ ಕೇಳೇ ರತಿ. ಕಾಂತೆ, ಚೆನ್ನಾಗಿ ಕೇಳು. ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೇ ರತಿ, ನಿನಗಾಗಿ ಕೇಳೇ ರತಿ. ನೀರನ್ನು ತೋರೆದರೆ ಕಮಲಕ್ಕೆ ಸಾವು, ಹೂವನ್ನು ತೋರೆದರೆ ದುಂಬಿಗೆ ಸಾವು. ನೀರನ್ನು ತೋರೆದರೆ ಕಮಲಕ್ಕೆ ಸಾವು, ಹೂವನ್ನು ಮರೆತರೆ ದುಂಬಿಗೆ ಸಾವು. ಕಾಣದೆ ಹೋದರೆ ಅರೆ ಕ್ಷಣ ನಿನ್ನ, ಕಾಣದೆ ಹೋದರೆ ಅರಕ್ಷಣ ನಿನ್ನ ಮರುಕ್ಷಣ ಪ್ರಿಯತಮೆ ನನ್ನ ಸಾವು. ಅಹೇ ಕಾಂತೆ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು
ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳೇ ಓರತಿ, ನಿನಗಾಗಿ ಕೇಳೇ ಓರತಿ. ಅಹೇ ಕಾಂತೆ, ನಿನ್ನ ಇಷ್ಟದಂತೆ ಆಗಲಿ.
ಕಾಂತ,
ಲಬ್ಧದಾಟವನ್ನು ಆಡೋಣ ಬಾ ಕಾಂತೆ, ಸದ್ಗುಣವಂತೆ.
ನಿನ್ನ ಇಷ್ಟದಂತಾಗಲಿ.
ಅಹೋ ಶ್ರೀಕೃಷ್ಣ ಮಹಾಪ್ರಭುಗಳೇ,
ಸ್ವಾಮಿ.
ನಿಮ್ಮ ಅಣ್ಣನಾದ ಬಲರಾಮ ದೇವರು ನಿನ್ನನ್ನು ಕರೆದುಕೊಂಡು ಬಾ ಎಂದು ಹೇಳಿದನ ದೇವ ಮಹಾನುಭಾವ.
ಅಹೇ ಕಾಂತೆ, ನಮ್ಮ ಅಗ್ರಜನಾದ ಬಲರಾಮ ದೇವರು ನನ್ನನ್ನು ಕರೆದುಕೊಂಡು ಬಾ ಎಂದು ಚಾರರನ್ನು ಕಳಿಸಿರುವನು.
ಕಾಂತ,
ಅಹೇ ಕಾಂತೆ, ನಾನಿನ್ನು ಹೋಗಿ ಬರುವೆನು, ನೀನು ನಿನ್ನ ಅಂತಃಪುರಕ್ಕೆ ತೆರಳು ಕಾಂತೆ, ಸದ್ಗುಣವಂತೆ.
ಕಾಂತ, ನಿನ್ನ ಇಷ್ಟದಂತಾಗಲಿ ದೇವ ಮಹಾನುಭಾವ.
ಅಣ್ಣನಾದ ಹಲಧರನೇ, ರಾಜಾಗ್ರಗಣ್ಯನೇ.
ಇಷ್ಟ ಕಾರ್ಯ ಫಲಸಿದ್ಧಿರಸ್ತು ತಮ್ಮ ಚಕ್ರಧರನೇ, ಮೇಲೆ ಕೇಳಬೇಗನೆ.
ಅಗ್ರಜ
ಅನುಜ,
ಸತ್ಯಭಾಮ, ನಾನು ಚದುರಂಗದಾಟವನ್ನು ಹಾಡುತ್ತಿರುವ ಸಮಯದಲ್ಲಿ ನಿಮ್ಮ ಅಗ್ರಜನಾದ ಬಲರಾಮ ದೇವರು ನಿಮ್ಮನ್ನು ಕರೆದುಕೊಂಡು ಬಾ ಎಂದು ಚಾರರು ಹೇಳಿದ ತಕ್ಷಣವೇ ನಾ ಬಂದೆನು. ಅಗ್ರಜ, ನನ್ನನ್ನು ಕರೆಸಿದ ಕಾರ್ಯಾರ್ಥವೇನು?
ಅನುಜ, ಅಂತ ಕಾರ್ಯವಿರುವುದು ತಮ್ಮ.
ಅಥವಾ ನಿನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನ ಸಾರ್ವಭೌಮನಿಗೇನಾದರೂ ನೂತನ ವರ್ತಮಾನದ ವಿಷಯ ತಿಳಿಸಿ ಬರುವ ಕಾರ್ಯಾರ್ಥವೇನಾದರೂ ಇರುವುದೇ? ಸಂದೇಹವಿಲ್ಲದೆ ಆಜ್ಞೆಯಂ ಕೊಡುವಣ್ಣ ದುರದಿರಾಗ್ರಗಣ್ಯ.
ತಮ್ಮ ಚಕ್ರಧರ,
ಅಣ್ಣ ಹಲಧರ,
ಪಾಂಡವರ ಪಕ್ಷಪಾತಿಯಾಗಿ ನೀನಿದ್ದ ಎನ್ನ ಪ್ರೇತೆಯ ಶಿಷ್ಯನಾದ ದುರ್ಯೋಧನನ ಪಕ್ಷಪಾತನಾಗಿ ಪಕ್ಷಪಾತ ವಹಿಸುವನೆಂದು ತಿಳಿದು ಈ ರೀತಿ ಮರ್ಯಾದೆ ಮಾತುಗಳನ್ನಾಡಬೇಡ.
ಇದ್ದ ಮಾತುಗಳನ್ನು ಹಾಡಿರುವನು ಅಣ್ಣ. ಬಲದೇವ.
ಗೌರವದ್ರೇಕದಿಂದ ಮದನ್ಮತ್ತರಾಗಿ ಅತಲತ ಪರಾಕ್ರಮಿಗಳಾದ ತಮ್ಮಂದಿರವರೆಂಬ ಗರ್ವದಿಂದ ತಿಳಿಗೇಡಿಯಾದನು ಧರ್ಮಜನು.
ಹಲಧರ,
ಅವರವರ ಆತ್ಮಸ್ಥಿತಿಗಳ ಪೌರುಷ ನಿಜವಾಗುವುದೆಂದು ನಂಬಿ ಮಾನಹೀನರಾಗಿ ತಿರಿದುಂಬವ ಗತಿ ತಂದುಕೊಂಡರು. ಕೃಷ್ಣ, ಏದರಲ್ಲೇ ಯಾರು ಮಾಡಿದ ದ್ರೋಹವೇನಿದೆ ಹೇಳು ತಮ್ಮ, ಅದರೊಳಗೆ ಏನಾದರೂ ಇತರ ಪೇಳಿದರ ಮರ್ಮ.
ಹಲಧರ, ಬಿಡು ನಿನ್ನ ಪಂತ ಹೊಗಳಾದಿ ವ್ಯರ್ಥ. ಹೀನ ಗುಣದವನು ಆ ಕೌರವ, ತನ್ನ ಕಾರ್ಯವನ್ನು ತಾ ಮಾಡುವ, ತನ್ನ ಕಾರ್ಯವನ್ನು ತಾ ಮಾಡುವ. ಅಗ್ರಜ ಹೇಳುವನು ಚೆನ್ನಾಗಿ ಕೇಳು.
ಅನುಜ, ಅದು ಏನು ಚೆನ್ನಾಗಿ ಹೇಳು.
ಬಿಡು ನಿನ್ನ ಪಂಥ ಹೊಗಳಾದಿರು ವ್ಯರ್ಥ, ಬಿಡು ನಿನ್ನ ಪಂಥ ಹೊಗಳಾದಿರು ವ್ಯರ್ಥ. ಹೀನ ಗುಣದವನು ಆ ಕೌರವ, ತನ್ನ ಕಾರ್ಯವನ್ನು ತಾ ಮಾಡುವ. ಹೀನ ಗುಣದವನು ಆ ಕೌರವ, ತನ್ನ ಕಾರ್ಯವನ್ನು ತಾ ಮಾಡುವ. ಅಗ್ರಜ ಚೆನ್ನಾಗಿ ಕೇಳು.
ಅಹೋ ಅನುಜ, ಅದು ಏನು ಚೆನ್ನಾಗಿ ಹೇಳು.
ಬಿಡು ನಿನ್ನ ಪಂಥ ಹೊಗಳಾದಿರು ವ್ಯರ್ಥ. ಸತ್ಯದಿ ನಡೆವ ಪಾಂಡವರನ್ನು ಕಷ್ಟಕ್ಕೆ ಗುರಿಗೈದ ಆ ದುರ್ಯೋಧನ.
ಅಂಥದ್ದೇನು ಮಾಡಿರವನ ತಮ್ಮ?
ಅಂತಹ ಕೆಟ್ಟ ಕೆಲಸವನ್ನು ಮಾಡಿರುವನು ಅಣ್ಣ. ಸತ್ಯದಿ ನಡೆವ ಪಾಂಡವರನ್ನು ಕಷ್ಟಕ್ಕೆ ಗುರಿಗೈದ ಆ ದುರ್ಯೋಧನ, ಅವನಲ್ಲಿರುವುದು ಹೀನ ದುರ್ಗುಣ, ಅವನಲ್ಲಿರುವುದು ಹೀನ ದುರ್ಗುಣ. ಜರಿಯಾದಿರು ಪಾಂಡವರನು ತಿಳಿ ನೀ ಕೌರವನ ಗುಣ, ಜರಿಯಾದಿರು ಪಾಂಡವರನು ತಿಳಿ ನೀ ಕೌರವನ ಗುಣ. ಬಿಡು ನಿನ್ನ ಪಂಥ ಹೊಗಳದಿರು ವ್ಯರ್ಥ, ಬಿಡು ನಿನ್ನ ಪಂಥ ಹೊಗಳದಿರು ವ್ಯರ್ಥ. ಹೀನ ಗುಣದವನು ಆ ಕೌರವ, ತನ್ನ ಕಾರ್ಯವನ್ನು ತಾ ಮಾಡುವ. ಹೀನ ಗುಣದವನು ಆ ಕೌರವ, ತನ್ನ ಕಾರ್ಯವನ್ನು ತಾ ಮಾಡುವ.
ಅಗ್ರಜ,
ಅನುಜ
ಬಾಲ್ಯದ ರಾಪ್ಯದಿಂದಲೂ ಕುರುವಂಶನಾದ ದುರ್ಯೋಧನನು ಅಸೂಯೆ ಮದ ಮತ್ಸರಾದಿ ಅವಗುಣಗಳಿಂದ ಪಾಂಡವರನ್ನು ಕಷ್ಟಕ್ಕೀಡು ಮಾಡಿರುವುದನ್ನು ಲೆಕ್ಕಿಸಿದರೆ ನಭೋಮಂಡಲದಲ್ಲಿರುವ ನಕ್ಷತ್ರಗಳಿಗಿಂತಲೂ ಮೀರುವುದು. ಅಗ್ರಜ, ಹಾಗಿರುವಲ್ಲಿ ಆ ದುರ್ಯೋಧನನು ತಪ್ಪು ಮಾಡಿಲ್ಲವೆಂದು ನೀ ಹೇಗೆ ಹೇಳುವೆ?
ಅನುಜ,
ನೀನು ಕುರುವಂಶದ ಪಕ್ಷಪಾತಿ ಅಲ್ಲವೆಂದು ನಾ ಹೇಗೆ ನಂಬಲಿ? ಇದಕ್ಕಿಂತಲೂ ಪ್ರತ್ಯೇಕ ಸಾಕ್ಷಿ ಏನು ಅಣ್ಣ ಹಲಧರನೇ? ಪೇಳದಿರುವ ದುರ್ಯೋಧನನ ಸಮಾಚಾರವನ್ನೇ.
ತಮ್ಮ ಕೃಷ್ಣರಾಯ,
ಅಣ್ಣ ಹಲಧರ,
ಮಾತುಗಳೆಂದ ನಿನ್ನನ್ನು ನಾನು ಗೆಲ್ಲಲಾಗದೆ ಅನುಜ ಶಿಖಾಮಣಿ ಬಂಗಾರದ ಗಡೆ.
ಅಣ್ಣ, ನಾನು ಮಾತಿನ ದುರೀಣನೇ ಹೊರತು ಕಾರ್ಯದುರೀಣನಲ್ಲ ಅಣ್ಣ.
ತಮ್ಮ ಕೃಷ್ಣರಾಯ,
ಸುಗುಣ ಗುಣ ಸಂಪನ್ನ
ಆವೋ ಅಂಬುಜಾಕ್ಷನೇ,
ಅಣ್ಣ ಬಲದೇವ.
ನಿನ್ನ ವಾಕ್ಚಮ ಕೃತಿಯೋ ಎನ್ನ ಭುಜಬಲದ ಶಕ್ತಿಯೋ ಎರಡ ಬೆರೆತ ಲೋಕಯುತಕ್ಕಾಗಿ ಶ್ರೇಷ್ಠ ಜನರ ಶಿಕ್ಷಣ ಶ್ರೇಷ್ಠ ಜನರ ರಕ್ಷಣೆ ಮಾಡುವುದಕ್ಕೋಸ್ಕರ ಉಪಯೋಗಿಸು ತಮ್ಮ. ನನಗೆ ಗೊತ್ತಾಯ್ತರ ಬರುವ
ಪಾಂಡವರು ಗುಣದಲ್ಲಿ ಸಂಪನ್ನರು, ಧರ್ಮಕ್ಕೆ ತಲೆಬಾಗಿ ನಡೆಯುವರವರು, ಧರ್ಮಕ್ಕೆ ತಲೆಬಾಗಿ ನಡೆಯುವರವರು. ಅಗ್ರಜ, ಹೇಳುವೆನು ಚೆನ್ನಾಗಿ ಕೇಳು.
ಆಹೋ ಅನುಜ, ಅದು ಏನು ಚೆನ್ನಾಗಿ ಹೇಳು.
ಪಾಂಡವರು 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 ಗುಣದಲ್ಲಿ ಸಂಪನ್ನರು, ಧರ್ಮಕ್ಕೆ ತಲೆಬಾಗಿ ನಡೆಯುವರವರು, ಧರ್ಮಕ್ಕೆ ತಲೆಬಾಗಿ ನಡೆಯುವರವರು. ಅಗ್ರಜ, ಚೆನ್ನಾಗಿ ಕೇಳು.
ಆಹೋ ತಮ್ಮ, ಅದು ಏನು ಚೆನ್ನಾಗಿ ಹೇಳು.
ಮೋಸ ವಂಚನೆ ಇಲ್ಲ, ಮರ್ಮದ ಮಾತಿಲ್ಲ, ಮೋಸ ವಂಚನೆ ಇಲ್ಲ, ಮರ್ಮದ ಮಾತಿಲ್ಲ, ಸತ್ಯಕ್ಕೆ ಜಯವೆಂದು ವನವಾಸಕ್ಕೆ ಹೋದರೆಲ್ಲ, ಸತ್ಯಕ್ಕೆ ಜಯವೆಂದು ವನವಾಸಕ್ಕೆ ಹೋದರೆಲ್ಲ, ಹಗಲಿರುಳು ಉಪವಾಸ ಗೈದರು ಎಲ್ಲ, ಹಗಲಿರುಳು ಉಪವಾಸ ಗೈದರು ಎಲ್ಲ. ಪಾಂಡವರು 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 ಗುಣದಲ್ಲಿ ಸಂಪನ್ನರು, ಧರ್ಮಕ್ಕೆ ತಲೆಬಾಗಿ ನಡೆಯುವರವರು, ಧರ್ಮಕ್ಕೆ ತಲೆಬಾಗಿ ನಡೆಯುವರವರು, ಧರ್ಮಕ್ಕೆ ತಲೆಬಾಗಿ ನಡೆಯುವರವರು.